ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮೇಘಾತ್ರಿಯ. Welcome to K F I Insider. ನಮ್ಮ ಯಾವುದೇ ಶುಭ ಸಮಾರಂಭಗಳಲ್ಲಾಗಲಿ ಅಥವಾ ಆರ್ಕೆಸ್ಟ್ರಾಗಳಲ್ಲಾಗಲಿ ಅಥವಾ ಎಲ್ಲರೂ ಸೇರಿ ಫ್ರೆಂಡ್ಸ್ ಎಲ್ಲ ಪಾರ್ಟಿ ಮಾಡ್ಬೇಕಾದಾಗಲಿ ಸಿಕ್ಕಾಪಟ್ಟೆ ಸಾಂಗ್ಸ್ ಹಾಕೊಂಡು ಡ್ಯಾನ್ಸ್ ಎಲ್ಲ ಮಾಡಿ ಮುಗಿದ್ಮೇಲೆ ಲಾಸ್ಟಲ್ಲಿ ಈ ಸಾಂಗ್ ಇಲ್ಲದೆ ಮುಗಿಸೋದೇ ಇಲ್ಲ ಪ್ರೋಗ್ರಾಮ್ನ. ಆ ಸಾಂಗ್ ಯಾವ್ದಂತ ನಿಮ್ಗೆ ಎಲ್ರಿಗೂ ಆಲ್ರೆಡಿ ಗೊತ್ತಾಗಿರುತ್ತೆ. ಆಬ್ವಿಯಸ್ಲಿ Kuladalli Kelyavido Shri ಸತ್ಯ ಹರಿಶ್ಚಂದ್ರ ಸಿನಿಮಾ ಅದು. ಅದೇ ಟೈಟಲ್ ಇಟ್ಕೊಂಡು ಒಂದು ಹೊಸ ಸಿನಿಮಾ ಬರ್ತಾ ಇದೆ, ಹೊಸ ಕಥೆ ಜೊತೆ, ಹೊಸ ತನದ ಜೊತೆ. ಇವತ್ತು ಆ ಟೀಮ್ ನನ್ನ ಜೊತೆ ಇದ್ದಾರೆ. ಬನ್ನಿ ಫಸ್ಟ್ ಅವ್ರನ್ನೆಲ್ಲರೂ welcome ಮಾಡ್ಕೊಂಡ್ಬಿಡೋಣ. ಫಸ್ಟು ಮಡೆನೂರ್ ಮನು ಅವ್ರು ನಮ್ಮ ಜೊತೆ ಇದ್ದಾರೆ. Welcome sir.
ನಮಸ್ತೆ ಮೇಡಮ್. ನಮಸ್ತೆ.
ಮೌನ ಗುಡ್ಡೆ ಮನೆ ಇದ್ದಾರೆ, ಗುಡ್ಡೆ ಮನೆ ಅವರಿದ್ದಾರೆ. ನಿಮಗೂ welcome ma'am.
ನಮಸ್ತೆ.
ಸಾರಿ, ಸ್ವಲ್ಪ ಟ್ವಿಸ್ಟ್ ಆಯ್ತು.
ಇಲ್ಲ, ಅದಿರ್ಬೇಕದು, ಅದಿದ್ದಾಗಲೇ ಮಜಾ ಏನು.
ಪರವಾಗಿಲ್ಲ.
ಹ್ಞೂ.
ಹಾಗೆ ನಮ್ಮ ಡ್ರ್ಯಾಗನ್ ಮಂಜು ಅವರಿದ್ದಾರೆ, ನಿಮಗೂ welcome.
Welcome madam.
So M cube, ನಾನು ಒಂದು ಎಮ್. ಆ್ಯಂಡ್ ಫಸ್ಟ್ ಟೈಟಲ್ ಬಗ್ಗೆನೇ ಮಾತಾಡೋಣ, because ನನಗೆ ವಿಶೇಷ ಅನಿಸಿದ್ದು, ತುಂಬ ಅಟ್ರಾಕ್ಟಿವ್ ಅಂತ ಅನಿಸಿದ್ದು ಟೈಟಲ್. ಹೆಂಗೆ ಈ ಸಿನಿಮಾಗೆ ಈ ಟೈಟಲ್ ಆಪ್ಟ್ ಆಗುತ್ತೆ ಅಂತ ಅನ್ಸುತ್ತೆ?
ಈ ಸಿನಿಮಾಕ್ಕಂದ್ರೆ ಕುಲದಲ್ಲಿ ಕೀಳ್ಯಾವುದು ಅಂದ ತಕ್ಷಣ ಜನಕ್ಕೆ ಬೇರೆ ಥರ ಏನೋ ಅನ್ಸುತ್ತೆ, ಓ ಇದೇನೋ ಫುಲ್ಲು ಜಾತಿದೇ ಮಾಡಿಬಿಟ್ಟವ್ರೆ ಅಂತ.
ಹಾಂ,
ಇದರಲ್ಲಿ ಆ ಥರದ್ದೆಲ್ಲ ಪೂರ್ತಿ ಜಾತಿನೇ ಏನೋ ಹೇಳೋಕೆ ಹೋಗಿಲ್ಲ.
ಓಕೆ,
ಒಂದು ಎಂಟರ್ಟೈನ್ಮೆಂಟ್ ಮಾಡ್ತಾ ಒಂದು ಮಾಸ್, ಒಂದು ಎಂಟ್ರಿ, ಒಂದು ಎಮೋಷನಲ್ ಕ್ಯಾರಿ ಆಗುತ್ತೆ. ಈ ಸಿನಿಮಾದಲ್ಲಿ ಟೈಟ್ಲದು ಒಂದು ಏನೋ ಒಂದು ಎಳೆ ಇದೆ, ಅದರಲ್ಲಿ ಒಂದು ಕತೆ ಮಾಡಿದ್ದಾರೆ.
ಹ್ಞೂ,
ಮಿಕ್ಕಿದೆಲ್ಲ ಒಂದು ಎಂಟರ್ಟೈನ್ಮೆಂಟ್ ಆಗಿ ಹೋಗುತ್ತೆ. ಕುಲದಲ್ಲಿ ಕೀಳು ಯಾವುದೋ ಒಂದು ಈ ಸಿನಿಮಾಕ್ಕೆ ಒಂದು ಮ್ಯಾಚ್ ಆಗಂತ ಒಂದು ಒಳ್ಳೆ ಟೈಟ್ಲು.
ಓಕೆ. ಸೊ ಪ್ರೇಕ್ಷಕರು ಅನ್ಕೊಳ್ಳೋ ಥರ ಇದು ಕಂಪ್ಲೀಟ್ ಜಾತಿ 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 ಅಂತ ಅನ್ನೋ ಸಿನಿಮಾ ಅಲ್ಲ ಅಂತ
ಜಯ ಜಯ ಪೂರ್ತಿ ಜಾತಿ ಅಲ್ಲ, ಅದ್ರಲ್ಲಿ ಏನಿದೆ ಒಂದು ಟೈಟ್ಲಿಗೆ ಏನು ಮ್ಯಾಚ್ ಆಗಬೇಕು ಅದ್ರದ್ದು ಒಂದು ಲೈನ್ ಒಂದು ಎಳೆ ಇದ್ದೇ ಇರುತ್ತೆ. ಅದ್ರ ಮಧ್ಯೆ ಒಂದು ಎಂಟರ್ಟೈನ್ಮೆಂಟ್, ಒಂದು ನಗ್ ನಗಿಸ್ತಾ ಒಂದು ಒಂದು ಫೈಟು, ಒಂದು ಮಾಸ್, ಎಮೋಷನ್, ಹೊಡೆದಾಟ ಬಡ್ದಾಟ ಎಲ್ಲ ಹೋಗುತ್ತೆ.
ಫುಲ್ ಚಚ್ಚಿ ಬಿಸಾಕಿದ್ದೀರಾ
ಹೌದು, ನಾವೆಲ್ಲ ಚಚ್ಚಿ ಬಿಸಾಕಿರೋದು.
ಇವರು.
ಇಲ್ಲಿ ದೈತ್ಯ ಪ್ರತಿಭೆಗಳು ನಮ್ಮನ್ನ ಒಂಥರ ನೊಣ ಹೊಸ್ಕಾಕ್ತಂಗೆ ಹೊಸ್ಕೆ ಹಾಕ್ಬಿಟ್ಟವ್ರೆ.
ಅವರು ಇವನ್ನ ಚಚ್ಚಿ ಬಿಸಾಕಿದ್ರು.
ಸೊ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ, ಈಗ ಇದಕ್ಕೆ ಮುಂಚೆ ಚಾರು ಆಗಿ ಮಿಂಚ್ತಾ ಇದ್ರಿ, ಇದು ಮೊದಲನೇ ಸಿನಿಮಾ. ಸೊ ಸಿನಿಮಾ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮಗೆ ಅಂತ?
ಆ್ಯಕ್ಚುಲಿ ಎಷ್ಟೋ ಜನ ನನ್ನ ರಿಯಲ್ ಹೆಸರೇ ಗೊತ್ತಿಲ್ಲ, ಮರ್ತು ಬಿಟ್ಟಿದ್ದಾರೆ.
ಹೌದು, ನಿಜವಾಗ್ಲೂ
ಎಲ್ಲ ಚಾರು ಅಂತಾನೆ ಹೇಳ್ತಾರೆ. ಆ್ಯಂಡ್ ಇವನ್ ಇವರು ಹೇಳ್ತಿದ್ರು ಎಲ್ಲ ಕಡೆ ಚಾರು ಅಂದರೆ ಬೇಗ ಗೊತ್ತಾಗ್ಬಿಡುತ್ತೆ, ಮೌನ ಅಂದರೆ ಗೊತ್ತಾಗಲ್ಲ ಅಂತ.
ಬೇಗ ಗೊತ್ತಾಗುತ್ತೆ. ಹೌದು,
ಸೊ ಇವಾಗ ಆ ಚಾರುನ ಬಿಟ್ಟು ಇನ್ನೊಂದು ಪಾತ್ರಕ್ಕೆ ಕಾಲಿಟ್ಟಿದ್ದೀನಿ. ಸೊ ಎಕ್ಸೈಟ್ಮೆಂಟ್ ಇದೆ, ಒಂಥರ ಮಿಕ್ಸ್ಡ್ ಎಮೋಷನ್ಸ್.
ಎಕ್ಸಾಕ್ಟ್ಲಿ.
ಯಾಕಂದರೆ ಎಲ್ಲರಿಗೂ ಅದೊಂದಿರುತ್ತೆ, ಒಂದು ದೊಡ್ಡ ಸ್ಕ್ರೀನಲ್ಲಿ ನೋ ಕಾಣಿಸ್ಕೊಳ್ಬೇಕು ಅಂತ. ಸೊ ಇದು ನನ್ನ ಒಂದು ಹೊಸ ಹೆಜ್ಜೆ. ಚೆನ್ನಾಗಿತ್ತು ಇವ್ರ ಜೊತೆ ಎಲ್ಲ ವರ್ಕ್ ಮಾಡಿದ್ದು, ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀವಿ.
ಓಕೆ
ಯಾಕಂದರೆ ತಬ್ಲಾ ನಾಣಿ ಸರ್ ಆಗಿರಲಿ, ನಮ್ಮ ಕರಿ ಸುಬ್ಬು ಸರ್ ಅವ್ರ ಜೊತೆ ಎಲ್ಲ ಕಾಂಬಿನೇಷನ್ ಇತ್ತು, ಸಖತ್ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀವಿ.
ಓಕೆ,
ಆ್ಯಂಡ್ ಅಂದರೆ ಸಿನಿಮಾ ಅಂತ ಬಂದರೆ ಒಂದು ಹೊಸ ಲೋಕ. ಸೀರಿಯಲಲ್ಲಾದರೆ ನಾವು ಒಂಥರ ಫ್ಯಾಕ್ಟ್ರಿ ಥರ ನಮ್ಮ ಕೆಲಸ. ಆ್ಯಕ್ಚುಲಿ ಬೆಳಿಗ್ಗೆ ಹೋದರೆ ರಾತ್ರಿ ಮನೆಗೆ ಹೋಗ್ತೀವಿ ಆ ಥರ.
ಹೌದು,
ಬಟ್ ಸಿನಿಮಾ ಅಂತ ಬಂದರೆ ಅಲ್ಲಿ ಟೆಕ್ನಿಕಲಿ ತುಂಬ ಡಿಫ್ರೆನ್ಸ್ ಇರುತ್ತೆ.
ಬಟ್ ನಾನು ಎಂಜಾಯ್ ಮಾಡಿದ್ದೀನಿ, ಕಷ್ಟ ಅಂತೂ ಪಟ್ಟಿಲ್ಲ, ಎಂಜಾಯ್ ಮಾಡಿದ್ದೀನಿ.
ನಾನು ಆ್ಯಕ್ಚುಲಿ ನೆಕ್ಸ್ಟ್ ಕ್ವೆಶನ್ ನಿಮ್ಗೆ ಅದೇ ಇತ್ತು. ಯಾಕಂದರೆ ಸೀರಿಯಲ್ ಅಂದರೆ ಬೆಳಗ್ಗೆ ಸಿಕ್ಸ್ ತರ್ಟಿಗೆಲ್ಲ ಅಲ್ಲಿ ಹೋಗ್ಬಿಟ್ರೆ ಸೆಟ್ಗೆ ನೀವು ನೈಟ್ ಒಂದು ಲೆವೆನ್ ಲೆವೆನ್ ತರ್ಟಿ ಆಗೋಗುತ್ತೆ ಬರೋಕ್ಕೆ ವಾಪಸ್ಸು.
ಹೌದು
ಇಡೀ ಅಂದರೆ ಒಂಥರ ಫ್ಯಾಮಿಲಿ ಥರ ಇರ್ತೀರ ಎಲ್ಲರೂ, ಒಂದು ಇಪ್ಪತ್ತು ಜನ ಆರ್ಟಿಸ್ಟ್ಗಳು ಇರ್ತೀರ ಒಂದೊಂದು ದಿನಾನೇ.
ಹೌದು,
ಸೊ ಸಿನಿಮಾಗೂ ಮತ್ತು ಸೀರಿಯಲ್ ಶೂಟಿಂಗು ತುಂಬಾ ಡಿಫ್ರೆನ್ಸ್ ಇರುತ್ತೆ.
ನಿಜವಾಗ್ಲು. ಅಂದರೆ ಇದು ನಾವು ಆಲ್ಮೋಸ್ಟ್ ನಾಲ್ಕು ವರ್ಷ ಆಗ್ತಾ ಬಂತು.
ಸೊ ಅದೆಲ್ಲ ಹೆಂಗೆ ಫೀಲ್ ಮಾಡಿದ್ರಿ?
ಸೊ ಅದೊಂದು ಫ್ಯಾಮಿಲಿನೇ ಆಗ್ಬಿಟ್ಟಿದೆ.
ಎಕ್ಸಾಕ್ಟ್ಲಿ.
ಸೊ ಆ ಮನೆಯಿಂದ ಇನ್ನೊಂದು ಮನೆಗೆ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಡ್ಜಸ್ಟ್ ಆಗೋದಕ್ಕೆ.
ಯಾ,
ಬಟ್ ನಮ್ಮ ಡೈರೆಕ್ಟರ್ ಆಗಿರಲಿ, ನಮ್ಮ ಪ್ರೊಡ್ಯೂಸರ್ ಸರ್ ಆಗಿರಲಿ, ಮನು ಆಗಿರಲಿ, ಅಥವಾ ಬೇರೆ ಕೋ ಆರ್ಟಿಸ್ಟ್ಗಳು ಎಲ್ಲರೂ ಕಂಫರ್ಟ್ ಝೋನ್ ಕೊಟ್ಟಿದ್ದಾರೆ. ಅಂದರೆ ಯಾವುದೇ ರೀತಿಲೂ ನನಗೆ ಅಯ್ಯೋ ಅದು ಇದು ಅಂತ ಅನಿಸ್ಲಿಲ್ಲ. ತುಂಬ ಕಂಫರ್ಟೇಬಲಾಗಿ ಶೂಟ್ ಮಾಡಿದ್ದೀನಿ, ಖುಷಿ ಆಯಿತು ಟೀಮ್.
ಓಕೆ, ಸೂಪರ್. ನಿಮ್ಮ ಪಾತ್ರದ ಹೆಸರು ಅಥವಾ ಏನು ಮಾಡ್ತಿರ್ತೀರಾ ಈ ಸಿನಿಮಾದಲ್ಲಿ ಅದನ್ನು ಹೇಳೋದಾದ್ರೆ?
ನನ್ನ ಪಾತ್ರ ಬಂದ್ಬಿಟ್ಟು ಒಂದು ಹಳ್ಳಿ ಹುಡುಗಿ.
ಓಕೆ
ನಾನು ಯಾವಾಗಲೂ ಮನು ಜೊತೆನೇ ಇರ್ತೀನಿ ಅಲ್ಲಿ.
ಓಕೆ
ಒಂದು ಮುದ್ದಾದ ಒಂದು ಕ್ಯೂಟ್ ಪಾತ್ರ ಅಷ್ಟೆ.
ಓಕೆ. ಹೆಸರೇನಿದೆ ಈ ಸಿನಿಮಾದಲ್ಲಿ ನಿಮ್ಮದು?
ಅದು ನಾವು ಥಿಯೇಟರಲ್ಲಿ ನೋಡಬೇಕು ಹೆಸರೇನು ಅಂತ.
ನೋಡಪ್ಪ, ಎಲ್ಲರೂ ಕತೆ ಬಿಟ್ಕೊಡಲ್ಲ ಅಂದ್ರೆ ಇವ್ರ ಹೆಸರು ಬಿಟ್ಕೊಡಲ್ವಂತೆ.
ಅಂದರೆ ಇಲ್ಲಿವರೆಗೂ ಚಾರು ಅಂತ ಏನು ಬ್ರ್ಯಾಂಡ್ ಮಾಡಿದಾರೋ, ಸೊ ಇದೊಂದು ಜನ ಹೊಸದು, ಸೊ ಹೊಸದಾಗೇ ಇರಲಿ, ಥಿಯೇಟರಲ್ಲೇ ಹೊಸದಾಗಿ ಕಾಣಿಸ್ಲಿ.
ಯಾ, ಅರೆ ಚಾರು ಏನಾಗಿದ್ದಾರೆ ಅಂತ ನೀವು ಥಿಯೇಟ್ರಲ್ಲೇ ನೋಡ್ಬೇಕು.
ಹ್ಞೂ
ಚಾರು ಚಾರು ಆಗೇ ಇದ್ದಾರಾ ಅಥವಾ ಬೇರೆ ಏನಾದರೂ ಚೇಂಜ್ ಓವರ್ ಆಗಿದ್ಯಾ ಅಂತ ಚಾನ್ಸೇ ಇಲ್ಲ.
ಚಾರು ಚಾರುನ ನೀವು ಅಲ್ಲಿ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇದು ಹೊಸ ಪಾತ್ರ, ಒಂದು ಹೊಸ ಕ್ಯಾರೆಕ್ಟರ್, ಡಿ ಗ್ಲಾಮರ್ ಆಗಿ ನೋಡಿರೋದು.
ಎಕ್ಸಾಕ್ಟ್ಲಿ
ಅದೇ ಒಂದು ಭಯ ಕೂಡ ಇತ್ತು, ಎಲ್ಲಿ ಜನ ಹೇಗೆ ಎಕ್ಸೆಪ್ಟ್ ಮಾಡ್ತಾರೆ ಅಂತ.
ಎಕ್ಸಾಕ್ಟ್ಲಿ.
ಬಟ್ ಖುಷಿ ಇದೆ, ಅದರಲ್ಲೂ ನಾನು ತುಂಬ ಮುದ್ದಾಗಿ ಕಾಣಿಸ್ತಿದ್ದೀನಿ ಅಲ್ವಾ ಮನು? ಹಾಂ,
ಮನೋರ್ ಹೇಳಿದ್ಮೇಲೆ ಮುಗ್ದಾಯ್ತು.
ಅದಕ್ಕೆ ಖುಷಿ ಇದೆ ಆ ಪಾತ್ರ.
ಓಕೆ, ಮಂಜು ಸರ್, ಇವಾಗ ಎಲ್ಲ ಸಿನಿಮಾದಲ್ಲೂ ಆಲ್ಮೋಸ್ಟ್ ಎಲ್ಲ ಹೀರೋಗಳಿಗೂ ಹೊಡೆದಿರ್ತೀರ ಚೆನ್ನಾಗಿ, ಇದರಲ್ಲೂ ಮನು ಅವ್ರಿಗೆ ಹೊಡೆದಿದ್ದೀರಾ ಅಂತ ಗೊತ್ತಾಯ್ತು ಫಸ್ಟೇ.
ಎಸ್.
ಹೊಡೆಯೋದಲ್ಲ, ಎತ್ತ ಬಿಸಾಕೋದು.
ತುಳ್ದಾಕ್ ಎತ್ತಿ ಐತೆ ಒಂಥರ ಬಾಲ್ ಬಾಲ್ ಬಿಸಾಕ್ತಂಗೆ ಬಿಸಾಕವ್ರೆ.
ಹೌದಾ? ಅದಕ್ಕೆ ಮುಂಚೆ ಡಬ್ಲ್ಯೂ ಡಬ್ಲ್ಯೂ ಎಫ್ ಏನಾರು ನೋಡ್ಕೊಂಡು ಹೋಗಿದ್ರಾ?
ಹಾಂ, ಇಲ್ಲ ಮೇಡಮ್, ಇಲ್ಲ, ಏನಿಲ್ಲ.
ಇಲ್ಲ, ಹಂಗೆ ನಿಮ್ದೇ ಓನ್.
ಅಲ್ಲೇ ನಮ್ಮ ಮಾಸ್ಟರ್ಸ್ ಇದ್ದಾರಲ್ಲ, ವಿನೋದ್ ಮಾಸ್ಟರ್ಸ್ ಇದ್ದಾರೆ, ಸಾಕು, ಅವರೇ
ಹಾ,
ಅವರೇ ಟ್ರೈನಿಂಗ್ ಕೊಟ್ಟವ್ರೆ.
ಟ್ರೈನಿಂಗ್ ಕೊಡ್ತಾರೆ.
ಓಕೆ. ಏನೇನು ಮಾಡಿದ್ದೀರಾ ಹೇಳಿ, ನಿಮ್ಮ ಪಾತ್ರದ ಹೆಸರೇನು, ಯಾಕೆ ಹೊಡಿತೀರಾ ಅವರಿಗೆ, ಯಾಕೆ ಬಿಸಾಕ್ತೀರಾ ಅವ್ರನ್ನ?
ನಾವು ಗುಲ್ಕನ್ ಅಂತ ಈ ಸಿನಿಮಾದಲ್ಲಿ.
ಹ್ಮ್, ಗುಲ್ಕನ್.
ಹೌದು, ಬನ್ನು ಬ್ರೆಡ್ಡು ಮಧ್ಯೆ ಇರ್ತೀವಿ, ಸಾಫ್ಟ್ ಆ್ಯಂಡ್ ಸಾಫ್ಟು
ವಾವ್. ಈ ಬನ್ನು ಬ್ರೆಡ್ ಯಾರು ನಿಮ್ಮನ್ನೇ ಸ್ಯಾಂಡ್ವಿಚ್ ಮಾಡ್ಬಿಟ್ಟಿದಾರಲ್ಲ.
ಇದ್ದಾರೆ.
ಆ್ಯಕ್ಚುಲಿ ಬನ್ನು ಬ್ರೆಡ್ ಅವರು, ಗುಲ್ಕನ್ ನಾನು, ಎರಡು ಸರಿ ಪಚಡಿ ಆಗಿದೆ.
ಇದರಲ್ಲೂ ಒಂದು negative role.
Okay
Again cinema after cinema ತುಂಬ ಮಾತಾಡಬೇಕು, ಯಾಕಂದರೆ ಇದರಲ್ಲಿ ನೆಗೆಟಿವ್ ಶೇಡಲ್ಲಿ ಬೇರೆ ಒಂದಿದೆ, ಒಂದು ಟ್ವಿಸ್ಟ್ ಇಟ್ಟಿದ್ದೀವಿ.
ಓಕೆ
ಸೊ ಆಫ್ಟರ್ ಸಿನಿಮಾ ಅದ್ರ ಬಗ್ಗೆ ತುಂಬ ಮಾತಾಡಬೇಕು. ಅಗೇನ್ ಎಲ್ಲ ಎಲ್ಲ ಸಿನಿಮಾ ಥರನೂ ಇಲ್ಲ ಇದರಲ್ಲಿ. ಇದರಲ್ಲಿ ಅಲ್ಲಿ ಬೇಕು ಅಂದಾಗ ಮಾತ್ರ ನಾವು ಬರೋ ಥರ ಒಂದು ಸೀನ್ ಇದು.
ಓಕೆ
ಸೊ ಆಲ್ರೆಡಿ ಶರತ್ ಸರ್ ಇದ್ದಾರೆ, ಶರತ್ ಲೋಹಿತ್ ಸರ್ ಅವರು ಇದ್ದಾರೆ.
ಹೌದು.
ಅಗೇನ್ ಸೀನು ಬೈ ಅಂತ ಇದ್ದಾರೆ, ಅವರು ಇಬ್ಬರು ಇದ್ದಾರೆ ನೆಗೆಟಿವ್ ಅಲ್ಲಿ. ಸಾರು ಮೈನು, ಶರತ್ ಸರ್ ಮೈನು. ಸೊ ಅವ್ರದ್ದು ಅವರು ಅಂದರೆ ಅವರು ಒಂದು ಕಡೆ ಎಲ್ಲೋ ಇದು ಮಾಡ್ತಾರೆ, ಸಪೋರ್ಟಿಂಗ್ ಕ್ಯಾರೆಕ್ಟರ್ಗೆ ಹೋಗ್ತೀನಿ ಅವರಲ್ಲಿ.
ಹ್ಮ್
ಸೊ ನಾವು ಹೋಗೋ ಕ್ಷಣ ಜನ ಖಂಡಿತ ವಿಸಿಲ್ ಹೊಡಿಲೇಬೇಕು. ಸೊ ಆ ಥರ ಒಂದು ಮಾಸ್ ಕ್ರಿಯೇಟ್ ಮಾಡಿದ್ದಾರೆ ಡೈರೆಕ್ಟರ್ ಸರ್.
ಓಕೆ.
ಸೊ ತುಂಬ ಖುಷಿ ಆಗುತ್ತೆ ಅದರಲ್ಲಿ.
ಇನ್ನು ಟೀಸರು ಟ್ರೈಲರ್ ಎರಡೂ ಅಲ್ಟಿಮೇಟ್ ಆಗಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೂರು ಜನಕ್ಕೂ ಇದು ಕಾಂಪ್ಲಿಮೆಂಟ್, ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ.
Thank you, thank you ma'am.
And ಟೀಸರಲ್ಲಿ ನೀವು ಆ, ಏನು ಅವನ್ ಹೋಟೆಲ್ ಇರ್ಬೇಕಾದ್ರೇನೆ ಬೆಂಕಿ ನುಂಗ್ಕೊಂಡು ಬಂದವನು ಅಂತ ಅಂದ್ಬಿಟ್ಟು ಆ ಕೆಂಡ ಬಾಯಿಗೆ ಹಾಕೊಂತೀರ, ಏನದು?
ಹ್ಞೂ ಬಂದವರು
ಆ್ಯಕ್ಚುಲಿ ತುಂಬ ಅಂದರೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಅದು. ಆ್ಯಕ್ಚುಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಬೇರೆ ಎಲ್ಲ ಕಂಟೆಂಟ್ ನೀವು ಇವಾಗ ರಿವೀಲ್ ಮಾಡೋ ಕಂಟೆಂಟ್ಸಲ್ಲಿ ಅದು ಒಂದು ತುಂಬಾನೇ ಸ್ಪೆಷಲ್ ಅಂತ ಅನಿಸ್ತು ನನಗೆ. ತುಂಬ ಚೆನ್ನಾಗಿದೆ. ಇದುವರೆಗೂ ಎಲ್ಲೂ ಆ ಥರ ಸೀನ್ ನೋಡಿಲ್ಲ, ಫಸ್ಟ್ ಟೈಮ್ ನೋಡಿದ್ದು.
ಇಲ್ಲ, ಹೌದು, ಅದು ಭಟ್ರು ಸರ್ ಐಡಿಯಾ ಅದು ಟೀಸರ್ಗೆ.
ಸೊ ಓಕೆ,
ಇದೇನೋ ಒಂದು ಡಿಫ್ರೆಂಟಾಗಿ ಮಾಡಬೇಕು, ಡಿಫ್ರೆಂಟಾಗಿ ಮಾಡಬೇಕು ಅಂತ. ನಾನು ಬೇರೆ ಚಿಕ್ಕದಾಗೇನೋ ಒಂದು ಚಿಕ್ಕದಾಗಿ ಫಿಟ್ಟೆಲ್ಲ ಆಗಿದ್ನಲ್ಲ, ಇರೋ ಒಂದು ಬನಿಯ ಬನಿಯನ್ ಬನಿಯನ್ ಹಾಕ್ಬಿಟ್ಟು, ಹೌದು ಅದು ಬಾಡಿ ಬಿಲ್ಡ್ ಮಾಡಿದ್ನಲ್ಲ ಅಂದ್ಬಿಟ್ರೆ ಅವನೇನು ಸೀಮ್ ಗಿಲ್ಡ್ ಬಾಡಿ ಆಗೋರು ಏನು ಹೂ ಅಂದ್ಬಿಡ್ತಾರೆ.
ಚಿಕ್ಕದಾಗಿ
ಅದಕ್ಕೆ ಮಿಮಿಕ್ರಿನೂ ಅಷ್ಟೇ, ಮಿಮಿಕ್ರಿ ಮಾಡ್ತೀನಿ ಅಂದಾಗ ಇಲ್ಲ ಟ್ರೈ ಮಾಡ್ತೀನಿ ಅಂತೀನಿ, ಇದು ಅವ್ರ ವಾಯ್ಸ ಅಂದ್ಬಿಡ್ತಾರೆ.
ಈಗ ಮಾಡಿದಾಗ ಗೊತ್ತಾಯ್ತು.
ಅದಕ್ಕೆ ನಾನು ಎಲ್ಲ ಟ್ರೈ ಮಾಡ್ತೀನಿ.
ಇಲ್ಲ, ಹಂಗಿಲ್ಲ, ನೀವು ಕಾನ್ಫಿಡೆಂಟಾಗಿ ಹೇಳಿ. ಅದು ಟ್ರಾನ್ಸ್ಫಾರ್ಮೇಷನ್ ಮಾಡೋದು ಸುಮ್ಮನೆ ಅಲ್ಲ, ಅದೆಲ್ಲ ಎಲ್ಲ
ಅದು
ನಿಜ, ಹೌದು
ಹೇಳ್ಬೋದು. ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮಾಡೋದು ತುಂಬ ಕಷ್ಟ ಆ್ಯಕ್ಚುಲಿ. ಅಂದರೆ ನಾನು ಪ್ರೊಫೆಷ್ನಲ್ ಆಗಿ ಹೇಳ್ತಾ ಇದ್ದೀನಿ. ನಾನು ತುಂಬ ಕ್ಲೈಂಟ್ಸ್ ಹತ್ರ ಇದ್ದಾರೆ, ತುಂಬ ತುಂಬಾ ಚಾಲೆಂಜಿಂಗ್ ಮೂಮೆಂಟ್ ಅದೆಲ್ಲ.
ಹೌದು,
ಅದು ಏನೋ ಒಂದು ಎರಡು ತಿಂಗಳು ಮಾಡ್ತೀವಿ, ಮೂರು ತಿಂಗಳಲ್ಲಿ ಮಾಡಿಬಿಡ್ತೀವಿ, ಅದೆಲ್ಲ ಯಾವ ಕೆಲಸನೇ ಇಲ್ಲ.
ಚಾನ್ಸೇ
ಮಿನಿಮಮ್ ಒಂದೂವರೆ ಎರಡು ವರ್ಷ ಬೇಕು
ಡೆಡಿಕೇಶನ್ ಬೇಕು ಅದು.
ಹೌದು.
ಆ ಥರ.
ಯಾಕಂದ್ರೆ ಮನು ಮುಂಚೆ ಫೋಟೋ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು
ಆ್ಯಕ್ಚುಲಿ ನಾನು ನಾನು ಮನೋರ್ ಏನಂತ ಸರ್ಚ್ ಮಾಡಿದೆ
ನೋಡ್ತಾ ಇದೀವಲ್ಲ ಅವ್ರು ತುಂಬಾ ವರ್ಷದಿಂದ
ಹಾಂ
ನೆಟ್ಟಲ್ಲಿ ಹೋಗಿ, ಅಲ್ಲಿ ಸರ್ಚ್ ಮಾಡಿದ್ರೆ ಇಷ್ಟು ದಪ್ಪ ಗಡ್ಡ ಫುಲ್ ಇಲ್ಲ, ಇಷ್ಟು ದೂರ ಬಂದ್ಬಿಟ್ಟಿದೆ, ಡಬಲ್ ಚೀಕು.
ಫುಲ್ಲು ಪ್ಲಂಪಿ ಪ್ಲಂಪಿ ಆಗಿ.
ಹೌದು,
ಪರವಾಗಿಲ್ಲ, ಒಳ್ಳೆ ಟ್ರಾನ್ಸ್ಫಾರ್ಮೇಷನ್ ಮಾಡಿದ್ದಾರೆ ಅಂತ ಆಮೇಲೆ ಕಾನ್ಫಿಡೆಂಟ್ ಬಂತು ಅವ್ರ ಮೇಲೆ.
ಎಕ್ಸಾಕ್ಟ್ಲಿ, ನಿಜವಾಗ್ಲು ನಿಜವಾಗ್ಲೂ ಆ ವಿಷಯದಲ್ಲಿ ವಿ ನಾವು ಪ್ರೌಡ್ ಫೀಲ್ ಆಗ್ತೀವಿ ನಿಮ್ಮ ಬಗ್ಗೆ ನಿಜವಾಗ್ಲು.
ಹಾಂ, thank you thank you.
Because ಈಗ ಜನರಲ್ ಆಗಿ ನಾವೇ ನೋಡಿರೋ ಥರ ಎಲ್ಲ ಹೀರೋಗಳ ಬಗ್ಗೆ, ಹೀರೋ ಅಂತಿದಂಗೆ ಫಸ್ಟ್ ಹೀರೋ ಮೆಟೀರಿಯಲ್ ಅಂತ ಅದೊಂದಷ್ಟು ಅವರೇ ಟಿಕ್ ಮಾರ್ಕ್ಸ್
ಪರ್ಸ್ನಾಲಿಟಿ ಬಗ್ಗೆ ಮಾಡಿದ್ರು.
ಹೌದು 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 ಹೌದು.
ಇಟ್ಕೊಂಡ್ಬಿಟ್ಟಿದ್ದಾರೆ, ಒಂದಷ್ಟು ಇಂಥದ್ದು ಇರಲೇಬೇಕು, ಸಿಕ್ಸ್ ಪ್ಯಾಕ್ ಇರಬೇಕು, ಹೈಟ್ ಇರಬೇಕು, ಇಷ್ಟು ಫೀಟ್ ಅಂತ. ಸೊ ಅದನ್ನೆಲ್ಲ ಮೀರಿ ಒಂದು ನಾನು ಲೋಕಲ್ ಬಾಯ್ ತರ, ಅಂದ್ರೆ ಪ್ರತಿಯೊಬ್ಬನೂ ಅವ್ರವ್ರ ಜೀವನದಲ್ಲಿ ಅವ್ರ ಹೀರೋನೇ, ಆ ಥರ ಪಾತ್ರದಲ್ಲಿ ನೀವು ಕಾಣಿಸ್ಕೋಬೇಕಾದಾಗ ಅದಕ್ಕೆ ತಕ್ಕನಾಗಿರೋ ಪ್ರಿಪ್ರೇಷನ್ಸು ನಿಜವಾಗ್ಲೂ ತುಂಬಾ ಮಾಡಿದ್ದೀರಾ ಅಂತ ಗೊತ್ತಾಗ್ತಾ ಇದೆ.
ಹ್ಞೂ ಹ್ಞೂ ಹೌದು, ಅದು ಭಟ್ರು ಸರ್ದು ಐಡಿಯಾ ಟೀಸರ್ದು. ಈ ಥರ ಮಾಡೋಣ ಡಿಫ್ರೆಂಟಾಗಿ, ಅವನು ಹೊಟ್ಟೆಲಿರುವಾಗಲೇ ಬೆಂಕಿ ನುಂಗ್ಕೊಂಬಂದವ್ರು ಸ್ವಾಮಿ ಅಂತ, ನಾವೇನು ಹಸ್ಕಾಕಕ್ಕೆ ಮಳೆಗುಟ್ಟಿರೋ ಹುಳುಗಳಲ್ಲ, ಆ ಥರದ್ದು ಒಂದು ಡೈಲಾಗ್ ಮಾಡಿ ರಾಮ್ ಸರ್ ಡೈಲಾಗ್ ಎಲ್ಲ ರೆಡಿ ಮಾಡಿ ಭಟ್ರು ಸರ್ ಅದೆಲ್ಲ ಶೂಟ್ ಮಾಡಿದ್ದು, ಅವರು ರಾಮ್ ಸರ್ ಇಬ್ಬರು ಸೇರ್ಕೊಂಡು.
ಓಕೆ, ಯಾ
ಅದಾದಮೇಲೆ ಟ್ರೈಲರಲ್ಲಿ ನೀವು ನೋಡಿರ್ಬೇಕು, ಟ್ರೈಲರು ಹಂಗೆ ರಾಮನಾರಾಯಣ್ ಸರ್ ಅಷ್ಟು ಚೆನ್ನಾಗಿ ಕಟ್ ಮಾಡ್ಯವ್ರೆ, ಹೊರಗಡೆ ಸೌಂಡು ಒಳ್ಳೆ ಸೌಂಡ್ ಆಗ್ತಿದೆ.
ಟ್ರೈಲರಲ್ಲಿ ಬಟ್ ಅಲ್ಲಿ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ ಟ್ರೈಲರು. ಬಟ್ ನಮ್ಗೆ ಸ್ಟೋರಿ ಅಷ್ಟು ಎಲ್ಲೂ ಅರ್ಥ ಆಗ್ತಾ ಇಲ್ಲ. ಅದೇನೋ ಒಂದೊಂದು ಶಾರ್ಟ್ಸ್ ನೋಡಿದಾಗ್ಲೂ ಒಂದೊಂದ್ ತರ ಫೀಲ್ ಆಗ್ತಾ ಇದೆ ಸ್ಟೋರಿ, ನನ್ಗೆ ಅರ್ಥನೇ ಆಗಿಲ್ಲ.
ಜನಕ್ಕೆ ಏನಂತಾರೆ, ಏನೋ ಸಸ್ಪೆನ್ಸ್ ಇರಬೇಕು, ಏನೋ ಥ್ರಿಲ್ಲರ್ ಇರಬೇಕು, ಏನೋ ಇರಬೇಕು, ಏನೋ ಇರಬೇಕು ಅನ್ನೋ ಥರ ಇದೆ.
ಎಕ್ಸಾಕ್ಟ್ಲಿ.
ಕೆಲವು ಕಡೆ ನಿಮಗೆ ಮಾಸ್ ಕಾಣುತ್ತೆ, ಕೆಲವು ಕಡೆ ಕಾಮಿಡಿ ಬರುತ್ತೆ, ನಿಮ್ಮಲ್ಲಿ ಏನೋ ಯಾರನ್ನೋ ಹುಡುಕ್ತಾವ್ರೆ ಅಂತ ಅನ್ಸುತ್ತೆ ಟ್ರೈಲರು.
ಹೌದು, ಆಮೇಲೆ ಅದು ಸತ್ತೋಗಿದ್ದಾನೆ ಅಂತ ಬರುತ್ತೆ, ಮತ್ತೆ ಅವನು ಇನ್ನೂ ಬದುಕಿದಾನ ಅಂತ ಬರುತ್ತೆ.
ಗೊತ್ತು.
ನನ್ಗೆ ಅದು ತಲೆ ಕೆಟ್ಟೋಯ್ತು ಆಕ್ಚುಲಿ.
ಅದನ್ನ ಅದನ್ನೇ ಹೇಳೋದು, ಅದೇ ಹೇಳೋದು ಇಷ್ಟು.
ಅಂದರೆ ಒಂದ್ಸರಿ ನೋಡಿದ್ರೆ ಅರ್ಥ ಆಗಲ್ಲ, ಅದನ್ನೇ ನೋಡ್ತಾ ಇರಬೇಕು.
ಮತ್ತೆ ಇನ್ನೊಂದು ಸ್ಪೆಷಲ್ ಗೆಸ್ಟ್ ಅಂತ ಹೇಗೆ ನಮ್ಗೆ ನೆನಪಾಯ್ತು, ನಮ್ಮ ಭಟ್ರು ಇದರಲ್ಲಿ ಸ್ಪೆಷಲ್ ರೋಲ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ.
ಹೌದು,
ಆ ತರ ಇದುವರೆಗೂ ಅವ್ರನ್ನ ಇಮ್ಯಾಜಿನೂ ಮಾಡ್ಕೊಂಡಿರ್ಲಿಲ್ಲ ನಾವು ಆಕ್ಚುಲಿ. ಸೊ ಅದ್ರ ಬಗ್ಗೆ ಯಾರು ರಿವೀಲ್ ಮಾಡ್ತೀರಾ? ಯಾರಿಗೆ ಧೈರ್ಯ ಇದೆ ಇವಾಗ?
ನಾನು
ಅಯ್ಯೋ.
ಇಲ್ಲ, ನಾ ನಾವು ಶೂಟ್ ನೋಡಿಲ್ಲ.
ಓಕೆ.
ನಾವು ಭಟ್ರು ಸರ್ ನಾವು ಯಾವತ್ತೂ ಆ ಗೆಟಪಲ್ಲಿ ನೋಡಿಲ್ಲ.
ಹಾ.
ಇದರಲ್ಲಿ ಒಂಥರ ಡಿಫ್ರೆಂಟಾಗಿ ಕಾಣ್ತಾರೆ.
ಅಂದರೆ ನಿನ್ನೆ ರಾಮನಾರಾಯಣ್ ಸರ್ ಹೇಳ್ತಾ ಇದ್ರು, ಆ್ಯಕ್ಚುಲಿ ಅದು ವಿಲೇಜ್ ಗೆಟಪ್ಪಲ್ಲಿ ಕಾಸ್ಟ್ಯೂಮ್ ಎಲ್ಲ ಕೊಟ್ಬಿಟ್ಟಿದ್ರಿ, ಒಂದು ರಗ್ಗು ಉತ್ಕೊಂಡು ಬರ್ತಾರ ಒಂದು ಸೀನ್ ಇರುತ್ತೆ ಅಷ್ಟೇ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಆದರೆ ಭಟ್ ಸಾರ್ ಕೂತ್ಕೊಂಡು ಕತೆ ಓದಿ ಮತ್ತು ಸೀಕ್ವೆನ್ಸ್ ಎಲ್ಲ ನೋಡಾದ್ಮೇಲೆ ಕಾಸ್ಟ್ಯೂಮ್ ಅವರೇ ಒಂದು ಡಿಸೈನ್ ಮಾಡಿಕೊಂಡು ಅದು ಕಟ್ ಮಾಡಿ
ಹೌದು
ಓಕೆ,
ಕೈಗೆಲ್ಲ ಸುತ್ಕೊಂಡು ಬಂದರು. ನೋಡೋದಕ್ಕೆ ಒಂಥರ ಅದ್ಭುತ ಅನಿಸುತ್ತೆ.
ಎಕ್ಸಾಕ್ಟ್ಲಿ.
ಅದನ್ನು ಸಿನಿಮಾದಲ್ಲಿ ನೋಡ್ಬೇಕು ನೀವು, ಚೆನ್ನಾಗಿದೆ ಅನಿಸುತ್ತೆ.
ಕರಟಕ ದಮನಕದಲ್ಲಿ ಆಲ್ಮೋಸ್ಟ್ ಸ್ವಲ್ಪ ಸಿಮಿಲರ್ ಅಂತ ಅನ್ಸ್ಬೋದೇನೋ ಕೆಲವರಿಗೆ, ಗೊತ್ತಿಲ್ಲ. ಬಟ್ ಅದ್ರಲ್ಲಿ ಒಂದು ಕುರುಡನ್ ಪಾತ್ರ ಮಾಡಿದ್ರು.
ಹ್ಞೂ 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 ಹ್ಞೂ
ಆ ಅದ್ರಲ್ಲಿ ಬಿಟ್ರೆ, ಆ ಡಿಫ್ರೆಂಟ್ ಗೆಟಪ್ ಬಿಟ್ರೆ ನೆಕ್ಸ್ಟ್ ಇದ್ರಲ್ಲೇ ನೋಡ್ತಾ.
ಹೌದು. ಕನ್ನಡ ಕುರುಡನ್ ಪಾತ್ರ ಇದಾದ್ಮೇಲೆ ಇದು ಇದ್ರಲ್ಲಿ ಮಾಡಿದ್ರು, ಬೆಲ್ ಬಾಟಮಲ್ಲಿ ಒಂದು ಮಾಡಿದ್ರು, ಮರಕುಟಕ ಅನ್ನೋ ಒಂದು character.
ಹಾ, Okay okay, yeah,
but ಇದು ಡಿಫ್ರೆಂಟ್ ಆಗಿದೆ. ಇದ್ರಲ್ಲಿ ಒಂಥರ ಭಾಷೆನೂ ಚೆನ್ನಾಗಿದೆ.
ನಿಜ.
ಸಮೇ ಅದದ
I think ಇದು ಚಾಮರಾಜನಗರ ಕಡೆ ಕನ್ನಡ ಬರುತ್ತೆ ಅಲ್ವಾ?
ಒಂಥರ ಚೆನ್ನಾಗಿ ಕಾಣ್ತಾರೆ, ನೋಡೋಕೆ ಒಂಥರ ಸಕ್ಕತ್ತಾಗಿ ಕಾಣ್ತಿದೆ ಸ್ಕ್ರೀನ್. ನಾನು ಮೊನ್ನೆ ಒಂದು ಸೀನ್ ನೋಡಿದೆ ರೀ ರೆಕಾರ್ಡಿಂಗ್ ಆದಮೇಲೆ, ತುಂಬ ಚೆನ್ನಾಗಿ ಬಂದಿದೆ ಸರ್, ಎಲ್ಲರದು ಚೆನ್ನಾಗಿ ಬಂದಿದೆ.
ಓಕೆ. ನಿಮ್ಗೆಲ್ಲ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಚಾಮರಾಜನಗರ ಕಡೆ ಕನ್ನಡ? ಅದು ಒಂಥರ ಈಗ ಸ್ವಾಮಿ ಇಂದಲ್ಲ ಸ್ವಾಮಿ ಅಂತಾರೆ, ಆ ಥರ ಎಲ್ಲ ಒಂದಷ್ಟು ಸ್ಲ್ಯಾಂಗ್ಸ್ ಚೇಂಜ್ ಮಾಡ್ಕೊಬೇಕು ಅದು.
ಇಲ್ಲ, ಒಂದೇ ಭಾಷೆ ಅಂತ ಯಾವುದು ಮಾಡಿಲ್ಲ ನಾವು, ಎಲ್ಲ ಮಿಕ್ಸ್ ಇದೆ ಇದರಲ್ಲಿ.
ಹಾ, ಓಕೆ
ಹೌದು.
ನ್ಯಾಚುರಲ್ ನಾವು ಈಗ ಏನು ಮಾತಾಡ್ತಾ ಇದೀವಿ ಹಿಂಗೆ ಮಾತಾಡಿರೋದಲ್ಲಿ, ಬೇರೆ ಏನು ಕೊಳ್ಳೇಗಾಲ ಆಗಲಿ ಮೈಸೂರಾಗಲಿ ಮಂಡ್ಯ ಎಲ್ಲ ಮಿಕ್ಸ್, ಇದು ಅದಕ್ಕೆ
ಓಕೆ ಓಕೆ.
ಇಲ್ಲ, ಮನೋರ್ಗೆ ಸ್ಲ್ಯಾಂಗು ಬಂದ್ಬಿಡುತ್ತೆ
ಸೀಮಿತ ಇಲ್ಲ.
ಹೌದು.
ಈಸಿ.
ಹಾ.
ನಮಗೆ ನಮಗೇನು ನನಗೂ ಬಂದ್ಬಿಟ್ಟು ಮಿಡ್ಲಲ್ಲಿ ಟ್ರಾವೆಲ್ ಮಾಡ್ತೀನಲ್ಲ, ನನಗೇನು ಅನಿಸಿಲ್ಲ ನನಗೆ.
ಹ್ಮ್.
ಮತ್ತು ಇವರು ನಮ್ಮದು only action,
ನಿಮ್ದು ಬರೀ ಬೈಯೋದು ಒಡೆಯೋದು ಅಷ್ಟೇ ಇರುತ್ತೆ ಎಲ್ಲ. Action king.
talkless hit more.
Actually ಕಷ್ಟ ಆಗಿದ್ದು ನನಗೆ ಅನ್ಕೊಳ್ತೀನಿ ಭಾಷೆ.
ಹೌದು, ಅದೇ ಕೇಳೋಣ ಅಂದ್ಕೊಂಡಿದ್ದೆ.
ಯಾ, ಅದೇ ಇವಾಗ.
ಅಂದರೆ ಫಸ್ಟಿಗೆ ಹೋಗಿ ಅಂದರೆ ಹೀಗೆ ಬೂಟ್ ಕ್ಯಾಂಪ್ ಥರ ಮಾಡ್ತೀವಲ್ಲ, ಹಿಂಗೆ ಪ್ರಾಕ್ಟೀಸ್ ಮಾಡುವಾಗ ಈ ಥರ ಹೇಳಿದ್ರು, ಈ ಈ ಸ್ಲ್ಯಾಂಗಲ್ಲಿ ಮಾತಾಡಬೇಕು ಅಂತ ಡೈಲಾಗ್ ಶೀಟ್ ಕೊಟ್ಟಾಗ ನನಗೆ ಟೆನ್ಷನ್ ಆಗೋಯ್ತು, ಅಯ್ಯೋ ಇದೇನಿದು ಹೀಗಿದೆ ಅಂತ.
ಹ್ಮ್.
ಅವರು ಒಂದೊಂದು ಸ್ಪೆಷಲ್ ವರ್ಡ್ಸ್ ಬರೆದಿದ್ರು, ಅದೆಲ್ಲ ನನಗೆ ನಾನು ಹೇಳುವಾಗ ತುಂಬ ತಮಾಷೆಯಾಗಿ ಕೇಳಿಸ್ತಾ ಇತ್ತು.
ಎಕ್ಸಾಕ್ಟ್ಲಿ.
ಮನು ಡೈರೆಕ್ಟ್ ಎಲ್ಲ ತಮಾಷೆ ಮಾಡ್ತಾಯಿದ್ರು. ಆಮೇಲೆ ಅದೇ ಮೂವೀಸ್ ಬೇರೆ ಬೇರೆ ಥರ, ಈ ಸಂಪತ್ತಿಗೆ ಸವಾಲಾಗಿರಲಿ, ಆಮೇಲೆ ಕಿರುಗೂರಿನ ಗಯ್ಯಾಳಿಗಳು, ಆ ಥರ ಸಿನಿಮಾಗಳು ನೋಡಿ ನೋಡಿ ಸ್ವಲ್ಪ.
ಹಾ ಹಾ, ಹೌದು. ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಇರುತ್ತಲ್ಲ ಆ ಥರದ್ದು.
ಹೌದು ಹಾಂ, ಸೊ ಅಲ್ಲಿ ವರ್ಕ್ ಮಾಡಿ ಈವನ್ ಶೂಟಿಂಗ್ ಟೈಮಲ್ಲಿ ಸ್ವಲ್ಪ ಕಷ್ಟ ಆಯಿತು, ಬಟ್ ಡಬ್ಬಿಂಗಲ್ಲೆಲ್ಲ ಕರೆಕ್ಟ್ ಮಾಡ್ಕೊ.
ಓಕೆ, ಅಷ್ಟೊತ್ತಿಗೆ ಆಲ್ರೆಡಿ ಪ್ರಾಕ್ಟೀಸ್
ಹೌದು,
ಇಲ್ಲ, ಡಬ್ಬಿಂಗಲ್ಲಿ ಶಬಾಷ್ ಅಂದ್ಕೊಂಡ್ರು ಅನ್ಸ್ಬಿಟ್ರಂತೆ.
ಆಗೋಗಿತ್ತು. ಓಕೆ,
ಅಲ್ಲಿ ಡಬ್ಬಿಂಗಲ್ಲಿ ನಿನ್ನೆ ಹೇಳಿದ್ರು ರಾಮನಾರಾಯಣ್ ಸರ್, ಡಬ್ಬಿಂಗಲ್ಲಿ ಸೂಪರಾಗಿ ಮಾಡಿಬಿಟ್ರು, ನಾನು ಟ್ರೈ ಮಾಡೋಣ, ಆಗಿಲ್ಲ ಅಂದರೆ ಎರೇಸ್ ಮಾಡಿಬಿಟ್ಟು ಬೇರೆ ಏನು ಮಾಡೋಣ ಅಂತ ಅಂದರು.
Because ಅದು ಈಸಿ ಅಲ್ಲ ಮಾತಾಡೋದು, ಯಾಕಂದರೆ
ಗೆದ್ದರು.
ಹೌದು.
ನಂದು ಮಂಗಳೂರು ಕೊಡಗು ಸ್ಲ್ಯಾಂಗ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟನೇ ಆಯಿತು.
ಹ್ಮ್. ಅದ
ಬಟ್ ಈವನ್ ಬಾಡಿ ಲ್ಯಾಂಗ್ವೇಜ್ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಅಂದರೆ ಲೋಕಲ್ ಆಗಿರೋದು
ಅದೇ.
ಹ್ಞೂ
ಸ್ವಲ್ಪ ಕಷ್ಟನೇ, ಯಾಕಂದರೆ ಇಲ್ಲಿ ಸ್ಟ್ಯಾಂಡರ್ಡ್ ಗ್ಲಾಮರಸ್ ರೋಲ್ ಮಾಡಿರೋದು ನಾನು ಇಲ್ಲಿವರೆಗೂ.
ಹ್ಮ್, ಹೌದು.
ಸೊ ಇದು ಸ್ವಲ್ಪ ಕಷ್ಟ ಆಯಿತು, ಬಟ್ ನನ್ನ ಕೈಲಿ ಆದಷ್ಟು ಎಫರ್ಟ್ ಹಾಕಿ ಮಾಡಿದ್ದೀನಿ.
ಮತ್ತೆ ಬಾಡಿ ಬಿಲ್ಡ್ ಬಿಲ್ಡಿಂಗ್ ಬಗ್ಗೆ ಮತ್ತೆ ಇದೆ ಈ ಸಿನಿಮಾ ಅದು ನೆಸೆಸಿಟಿ ಇತ್ತಾ ನಿಮಗೆ ಅಂತ?
ಇತ್ತಿತ್ತು ಮೇಡಮ್. ಅಂದರೆ ಸರ್ರು ಯಾವಾಗಲೂ ಹೇಳೋರು, ಇವನು ಹಿಂಗಿದ್ರೆ ಯಾರೂ ಒಪ್ಕೊಳ್ಳಲ್ಲ, ಟ್ಯಾಲೆಂಟ್ ಇದ್ದಾಗ ಜೊತೆಲಿ ಬಾಡಿನೂ ಇರಬೇಕು.
ಹ್ಮ್.
ಬರೀ ಬಾಡಿ ಇದ್ದು ಟ್ಯಾಲೆಂಟ್ ಇಲ್ಲದೆ, ಟ್ಯಾಲೆಂಟ್ ಇಲ್ಲದೆ ಬಾಡಿ ಇದ್ದರೆ ಎರಡಕ್ಕೂ ಮ್ಯಾಚ್ ಆಗಲ್ಲ.
ಎರಡು, ಹೌದು.
ಇವನಿಗೆ ಟ್ಯಾಲೆಂಟ್ ನಾನು ನೋಡಿದ್ದೀನಿ, ಇದ್ರ ಜೊತೆ ಬಾಡಿ ಅನ್ನೋದು ಒಂದು ಪ್ರಿಪ್ರೇಷನ್ ಆದರೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಪರದೆಗೆ ಅಂತ ಅಂತ ಹೇಳಿ ಅವರು ನಮ್ಮ ಸಂತೋಷ್ ಸರ್, ಯೋಗರಾಜ್ ಸರ್ ಒಂದು ಇಬ್ಬರು ಟ್ರೈನರ್ ಕರೆಸ್ಬಿಟ್ಟು ಈ ನನ್ನ ಮಗನ ಸಬಿನಾಗಿ ಚೆನ್ನಾಗಿ ಉಜ್ಜಿ ಅಂದರು.
ಓಕೆ.
ಅವ್ರು ಉಜ್ಜಿ ಅಂದಿದ್ದು ಅಷ್ಟೇ, ಅವ್ರು ಕರ್ಕೊಂಡೋಗಿ ಕೈ ಕಾಲೆಲ್ಲ ನೇತು ಹಾಕ್ಬಿಟ್ಟು ಗಬ್ಬೆ ಬರ್ಸಿ ಒಂದು ಇಪ್ಪತ್ತು ಇಪ್ಪತ್ತು ಕೆ ಜಿ ಡಂಬಲ್ಸ್ ಎಲ್ಲ ಕೊಟ್ಟು ಎರಡು ಮೂರು ದಿನ ವಾಶ್ರೂಮ್ಗೆ ಹೋಗ್ದಂಗೆ ಮಾಡಾಕ್ಬಿಟ್ರು. ಕೋಲೂರ್ಕೆ ತಿರ್ಗಂಗೆ ಮಾಡಿದ್ರು. ಒಂದು ವಾರ ಆದಮೇಲೆ ನಾನು ಪಿಕಪ್ ಆಗಿದ್ದು. ಬಟ್ ನಾವು ಸ್ವಲ್ಪ ಹಳ್ಳಿ ಕಡೆ ಅದಿದು ತಿಂದಿರ್ತೀವಿ, ಅದು ಮಾಂಸ ಅದು ಇದು ತಿಂದಿರ್ತೀವಿ. ಆದರೆ ಫಿಸಿಕಲ್ ನನಗೆ ಬೇಕಲ್ಲ, ಮೇನ್ ಸ್ಟ್ರೆಂತ್ ಸ್ಟಾರ್ಟಿಂಗ್ ಹೋಯ್ತಿದ್ದಂಗೆ ಯಾವ ಪ್ರೋಟೀನ್ ಹಾಕಂಗಿಲ್ಲ ಏನಿಲ್ಲ. ಅದೇನೋ ಸ್ಟಾರ್ಟಿಂಗ್ ಒಂದು ಮೂರು ನಾಲ್ಕು ದಿವಸ ಹತ್ತಿನ ಬಡಿ ಇತ್ತಿನ ಬಡಿ ಶುಗರ್ ಹಾಕ್ಬೇಡಿ ಅಂತ ಹೇಳಿದರು.
ನಿಜ. ಹ್ಮ್.
ನಾವು ಒಂದು ಇಷ್ಟಿಷ್ಟು ಗಟ್ಟಲೆ ಒಂದು ಮಂಕ್ರಿಗಟ್ಟಲೆ ಸ್ವೀಟ್ ತಿಂತಿದ್ದೆ ನಾನು. ಎಲ್ಲ ಬಿಟ್ಟು ಎಲ್ಲ ಬಿಟ್ಟು ನಾನು ಕೆಲವರೆಲ್ಲ ಬಾಡಿ ಬಿಲ್ಡಿಂಗ್ ಎಲ್ಲ ವೀಡಿಯೋ ನೋಡಿದಾಗ ಇದೆಲ್ಲ ಹೆಂಗೆ ಬರುತ್ತೆ, ಏನಕ್ಕೆ ಹೆಂಗೆ ಬರುತ್ತೆ ಇದು ನಿಜವ ಇದೆಲ್ಲ ಅಂತ ಅನ್ಕೊಂಡೆ.
ಎಲ್ಲ ಒಂದೇ ಸತಿ ಕಟ್. ಹ್ಮ್.
ನನಗೂ ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳು ಹೋಗ್ತಾ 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 ವೆಯ್ಟ್ನು ಜಾಸ್ತಿ ಎತ್ತಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗ ನನಗೆ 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 ಒಂದು ಮಿರರ್ ನೋಡ್ಕೊಂಡಾಗ ಗುರು ಇಲ್ಲ ಜಿಮ್ ಬಿಡಬಾರ್ದು ಗುರು, ಫಿಟ್ ಇರಬೇಕು.
ಓಕೆ.
ಹಾಗೆ ಯಾರು ಹಾರ್ಟ್ ಅಟ್ಯಾಕ್ ಆಗ್ತಾರೆ ಅದಾಗ್ತಾರೆ ಅದೆಲ್ಲ ನನಗೆ ಗೊತ್ತಿರೋ ಪ್ರಕಾರ ನನ್ನ ಸುಳ್ಳು, ನಾನು ನಾನೇನು ಎಕ್ಸ್ಪೀರಿಯನ್ಸ್ ಇಲ್ಲ, ಬಟ್ ನಾನು ನೋಡಿದ ಮಟ್ಟಿಗೆ ಅದೆಲ್ಲ ಸುಳ್ಳು, ಸುಮ್ಮನೆ ಒಂದು ನೆಪ. ಭಗವಂತ ಕರೆದಾಗ ನೀವು ಯಾವುದೇ ಏನು ಮಾಡಿದ್ರು ನೆಪಕ್ಕಷ್ಟೇ ಅದು ಹೋಗೋದು, ಅದು ಹಣೆಯಲ್ಲಿ ಬರೆದಿದ್ರು ನಾವು ಹೋಗ್ತೀವಿ ಅಷ್ಟೇ.
ಖಂಡಿತ.
ಆದರೆ ಜಿಮ್ಮಿಂದ ಯಾವುದೇ ಕಾರಣಕ್ಕೂ ಏನೂ ಆರೋಗ್ಯ ಸಮಸ್ಯೆ ಆಗಲ್ಲ, ಹೆಲ್ದಿಯಾಗಿರ್ತೀವಿ, ಕಾರ್ಡಿಯೋ ಮಾಡ್ತೀವಿ, ಫಿಟ್ಟಾಗಿರ್ತೀವಿ, ಒಂದು ಶರ್ಟ್ ಹಾಕ್ದಾಗ ಒಂದು ಫೀಲ್ ಬರುತ್ತೆ.
ಹ್ಮ್. ಓಕೆ.
ಆ ಗುರು ಒಂದು ಡೈಲಿ ಒಂದು ಪಾಸಿಟಿವ್ ಆಗಿ ಒಂದು ಇರುತ್ತೆ.
ಎಕ್ಸಾಕ್ಟ್.
ನಾವು ಹೆಂಗೆ ಬೇಕಂಗೆ ತಿನ್ಕೊಂಡು ಹೊಟ್ಟೆ ಎಲ್ಲ ಬರ್ಸ್ಕೊಂಡು ಭಾಳ ಕಷ್ಟ ಅದು, ಹೆಂಗೆ ಅಸಹ್ಯವಾಗಿ ಕಾಣುತ್ತೆ ಅಂದರೆ ನಮಗೆ ಗೊತ್ತಿಲ್ಲ ಅದು. ನಾವೊಂದು ನೋಡಿ ಜಿಮ್ ಮಾಡಿಬಿಟ್ಟು ನೀವು ಒಂದಿಷ್ಟು ದೂರ ಓಡಿ ಉಸಿರು ಹೊಡೆಯಲ್ಲ.
ಹಾ,
ನೀವು ಅವ್ರು ಜಿಮ್ ಮಾಡದೆ ಯಾವತ್ತೋ ಒಂದು ತಿಂಗ್ಳಿಗೆ ಒಂದ್ಸತಿ ಚೆನ್ನಾಗಿ ತಿಂದು ತಿಂದು ಮಲಗಿರ್ತೀವಿ ಗೊತ್ತಾ, ಯಾವತ್ತೋ ಒಂದು ತಿಂಗಳು ಯಾವತ್ತೋ ಒಂದು ಓಡೋದಿರುತ್ತೆ ಏನೋ ಒಂದು, ಆಗ ನೀವು ನೋಡಿ ಹೆಂಗೆ ಉಸಿರು ಹೊಡಿತಾ ಇರ್ತೀರಂತ ನಂಗೆ ಆಯ್ತಾ ಇರುತ್ತೆ.
ಸುಸ್ತಾಗುತ್ತೆ.
ಅದಕ್ಕೆ ಆರೋಗ್ಯವೇ ಮುಖ್ಯ. ಹಂಗಾಗಿ ಜಿಮ್ನ ನಾವು ಇದು ಇದು ಬಿಟ್ಟಿಲ್ಲ. ಈ ಸಿನಿಮಾಕ್ಕೆ ರೆಡಿ ಆದೆ ಅಂದರೆ ಸಿನಿಮಾಗೋಸ್ಕರ ಸೇರ್ಕೊಂಡೆ, ಈಗ ಲೈಫ್ಗೋಸ್ಕರ ಜಿಮ್ ಬಿಡಲ್ಲ ನಾನು, ಚೆನ್ನಾಗಿ ಅದನ್ನೇ ಕ್ಯಾರಿ ಮಾಡ್ತೀನಿ.
ಈಗ ಹಾ,
ಅದರಲ್ಲೂ ಒಂದು ಸೀನಲ್ಲಿ ನಾನು ಮನೋರ್ ಕಾಂಪಿಟೇಷನ್ ಓಡಿದ್ದೀವಿ.
ಹೌದು, ಕಾಡೊಳಗಡೆ ಅಪಕಲಿಪ್ಟ ಥರ.
ಹೌದಾ? ಆ ಬೆಟ್ಟದ ಮೇಲೆ ಓಡೋದಿದೆಯಲ್ಲ ಅದಾ?
ಇಲ್ಲ ಇಲ್ಲ ಇಲ್ಲ, ಇನ್ನೊಂದಿದೆ ಅಪಕಲಿಪ್ಟ ಥರ ಒಂದು ಹೊಡಿದೀವಿ, ಒಂದು ಮಜವಾಗಿದೆ ಕಾಡೊಳಗಡೆ.
ಹಾ, ಓಕೆ.
ಕೆರೆ ಬಿಡ್ಕೊಂಡು ಹೋಗಿದ್ದೀವಿ ಹಿಂಗೆ ಗಡ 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 ಅಂತ.
ಹೌದಾ?
ಕಲ್ಲು ಮುಳ್ಳು ಏನೋ ನೋಡಿಲ್ಲ. ಇವರಿಗೆ ಸ್ಲಿಪ್ಪರ್ ಕೊಟ್ಟವ್ರೆ.
ಓಕೆ
ನಂದು ಏನಾಗಿದೆ, ಕಂಟಿನ್ಯೂಟಿ ಎಲ್ಲೋ ಒಂದು ಸ್ಲಿಪ್ಪರ್ ಬಿಸಾಕ್ಬಿಟ್ಟಿರ್ತೀನಿ, ಕಂಟಿನ್ಯೂಟಿ ಮಿಸ್ ಆಗಿರುತ್ತೆ.
ಓಕೆ, ಹೌದು.
ಇನ್ನು ಅಲ್ಲಿಂದ ನಾನು ಕ್ಯಾರಿ ಮಾಡಂಗಿಲ್ಲ ಜೀಪ್ ಇಳ್ದಂಗ. ಮನು ಹಂಗೆ ಓಡಿ ಅಂತವ್ರೆ. ಎಲ್ಲೆಲ್ಲಿ ಕೂಳೆ ಚುಚ್ಕೊಂಡು ಏನೋ ಇವರೇನೋ ಚಪ್ಪಲ್ ಹಾಕೊಂಡು ಕುಣ್ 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 ನೋಡ್ತಾವ್ರೆ. ನಾನು ಒಂದ್ ಕಡೆ ನೆಲನೂ ನೋಡ್ಕೋಬೇಕು, ಒಂದ್ ಕಡೆ ಇದು ಓಡ್ಬೇಕು.
ಹಾ,
ಆಮೇಲೆ ರಾಮ್ ಸರ್ ಗುರು ಏನೂ ಆಗಲ್ಲ ಓಡಿ ಎತೆಗೆ ಅಂತಂದ್ರು. ಇನ್ನು ಇಷ್ಟೇ ಮಾಡಿದ್ವಿ ಸಿನಿಮಾಕ್ಕೆ, ಇನ್ನೇನು ಓಡೋಣ ಅಂತ ಕಲ್ಲು ಮುಳ್ಳು ಏನೂ ನೋಡಲಿಲ್ಲ, ಸ್ಪೀಡಾಗಿ ಓಡ್ತಾನೆ ಇದ್ರು.
Because almost ಕಾಡಲ್ಲೇ ಶೂಟ್ ಮಾಡಿದ್ದೀವಿ.
ಅದೇ ಆ ಎನ್ವಿರಾನ್ಮೆಂಟ್ ನೋಡಿದ್ರೆ ಗೊತ್ತಾಗ್ತದೆ, ಬೆಟ್ಟ ಗುಡ್ಡ
ಕಾಡು.
ಹ್ಮ್.
ಕಾಡು ಮೂರು.
ಆಮೇಲೆ ಕಟ್ಟೇಳಲ್ಲ ಬೇಗ, ನಾವಿಬ್ರು ಓಡ್ತಾರ ನೋಡಿ ಮಜಾ ತಗೋತಾ ಇರ್ತಾರಲ್ಲ ಕುತ್ಕೊಂಡು. ಹೌದು, ಇದ್ರಲ್ಲಿ ಯಾವ್ದೋ ಹೋಗಿದ್ವಲ್ಲ ನಾವು ಸಕಲೇಶ್ಪುರದಲ್ಲ, ಇಬ್ರು ಒಂದ್ ಬೆಟ್ಟ ಹತ್ಬೇಕು ಕೊಡಗು, ಹಿಂಗೆ ಹೋಗ್ಬೇಕಾದ್ರೆ ಹತ್ಬೇಕು ಫುಲ್ಲು.
ಸಕಲೇಶ್ಪುರ ಅಲ್ಲ, ಕೊಡಗು.
ಅಲ್ಲಿ ಹತ್ತದಿದ್ದಿದ್ದು ಏನೋ ಒಂದು ಇಪ್ಪತ್ತಡಿ ಏನೋ ಹತ್ಬೇಕು ಅಷ್ಟೇ.
ಹಾ,
ನಾವು ಓಡ್ತಾನೆ ಇದೀವಿ, ಕಟ್ಟೆ ಹೇಳ್ತಾ ಇಲ್ಲ. ಇನ್ನು ನಿಲ್ಲಿಸ್ಬಿಟ್ರೆ ಥೂ ಎಂತ ಸೀನ್ ಯಾಕೆ ಕಟ್ಟಾಯ್ತು ಅಂತ ಅನ್ಬಿಡ್ತಾರೆ ಅಂದ್ಬಿಟ್ಟು ಇವ್ರು ಎದ್ ಹಿಂಗೆ ಹಿಂಗಲ್ವ ಮುಖ ನಮ್ದು, ಸಾಕ ಸಾಕ ಏನು ಕಟ್ಟೆ ಹೇಳಿಲ್ವ ಅಂತ ನಾವು ಹಿಂಗೆ ಮಾತಾಡ್ಕೊಂಡು ಹೋಗೋದು.
ಓಕೆ
ಅವ್ರು ಕಟ್ಟೆ ಹೇಳ್ತಲ್ಲ, ಇನ್ನೂ ಸ್ಪೀಡಾಗಿ ಎಳ್ಕೊಂಡು ಎಳ್ಕೊಂಡು ಹೋಗ್ತಾನೆ ಇದೆ ಪಾಪ. ಮೋಹನವ್ರು ಯಾರು ಇವರು.
ಅಂದ್ರೆ ಆ ಬೆಟ್ಟ ಬೆಟ್ಟ ಹತ್ಬೇಕಿತ್ತು ನಮ್ಗೆ. ನಮ್ಗೆ ಅಲ್ಲಿ ಗಾಡಿನೂ ಬರ್ತಾ ಇರ್ಲಿಲ್ಲ. ಸೊ ಆಲ್ಮೋಸ್ಟ್ ಎರಡ್ ಮೂರ್ ದಿನ ಬೆಟ್ಟ ಹತ್ತಿದೀವಿ ಅಲ್ಲಿ. ಅಂದ್ರೆ ಸಾಂಗ್ ಶೂಟ್ ಆಗಿರ್ಲಿ, ಎವ್ರಿಥಿಂಗ್ ಬೆಟ್ಟ ಎಲ್ಲ ಬೆಟ್ಟದಲ್ಲೇ ಇದ್ದಿದ್ದು ನಮ್ದು.
ಓಕೆ
ಸೊ ಅಲ್ಲಿ ಹೋಗೋಷ್ಟರಲ್ಲಿ ಅರ್ಧ ಎನರ್ಜಿ ಹೋಗ್ಬಿಡ್ತಿತ್ತು.
ಓಕೆ.
ಇನ್ನು ಅಲ್ಲಿ ಹೋಗ್ಬಿಟ್ಟು ಮತ್ತೆ ಓಡಿ ಅಂತ ಹೇಳ್ತಾ ಇದ್ರ.
ಇವ್ರಿಗೆ ಯಾವ್ದು ಆ ಥರ ಕೊಟ್ಟಿಲ್ವಾ ಟಾಸ್ಕ್ಗಳು, ಬೆಟ್ಟ ಹತ್ತೋದು
ಆ ಥರ
ಹಾಂ, ನಮ್ಮ ನಾವು ಡೈರೆಕ್ಟಾಗಿ ಹೀರೋ ಎತ್ಕೊಂಡು ಡಂಗ್ ಅಂತ ಹೋಗೋದು, ಡಮಾರ್ ಅಂತ ಬಿಡೋದು ಅಷ್ಟೇ
ಓಡೋದು? ಅವರು ನಾನು ಮೂಟೆ ಮಾಡ್ಕೊಂಡ್ಬಿಟ್ಟಿದ್ದೀರಾ?
ನಮಗ್ ಮಜಾ ಇತ್ತು ನೋಡೋದಕ್ಕೆ.
ಆಲ್ಮೋಸ್ಟ್. ಇಲ್ಲ, ಅವಾಗ ಅಳ್ತಾ ಇದ್ರು ಹಿಂದೆ ನಿಂತ್ಕೊಂಡು, ಪಾಪ ಅಳ್ತಾ ಇದಾರೆ ಹೀರೋ ಹೀರೋಯಿನ್ ಅನ್ಕೊಂಡು ಸುಮ್ಮನೆ. ಅದು ಇವಾಗ ಗೊತ್ತಾಗ್ತಾ ಇದೆ. ಹೇ
ಅಳ್ತಿದ್ರಾ ನೀವು?
ಸೀನಲ್ಲಿ ಅಷ್ಟೇ,
ಅದು
ಓಕೆ
ಸೀನಲ್ಲಿ ಬಿಟ್ರೆ ಶಾರ್ಟ್ ಕಟ್ ಆದ್ಮೇಲೆ ಆರಾಮಾಗಿ ಬಂದು ಕುತ್ಕೊಂಡು ಒಳ್ಳೆ ಮಜಾ ತಗೊಳ್ತಿದ್ವಿ. ಅದು ರೇನ್ ಎಫೆಕ್ಟ್ ಬೇರೆ ಇತ್ತಾ, ಸಕ್ಕತ್ತಾಗಿತ್ತು,
ನಂದು ಫಸ್ಟ್ ಫೈಟು ರೈನ್ ಎಫೆಕ್ಟು, ನಾನು ಇದುವರೆಗೂ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ಈ ಫಿಲ್ಮಲ್ಲಿ ಅದೊಂದು ಚಾನ್ಸ್ ಸಿಕ್ತು, ಚೆನ್ನಾಗಿತ್ತು ರೈನ್.
ಓಕೆ,
ಸಕ್ಕತ್ತಾಗಿದೆ.
ನಾನು ಫಿಲಮ್ ನೋಡಿ ಹೆಂಗೆ ರೈನ್ ಎಫೆಕ್ಟ್ ಎಲ್ಲ ಮಾಡ್ತಾರೆ ಅಂತ ನನಗೂ ಒಂದು ಕುತೂಹಲ ಆಯ್ತು, ನೋಡಲೇಬೇಕು ಅಂತ.
ಹಾ, ಓಕೆ. ನಿಮಗೂ ಫಸ್ಟ್ ಎಕ್ಸ್ಪೀರಿಯನ್ಸು.
ಸೊ ಫಸ್ಟ್ ಎಕ್ಸ್ಪೀರಿಯನ್ಸ್ ನನಗೂ ಚೆನ್ನಾಗಿತ್ತು ಒಂಥರ. ಅವನು ಹೊಡೆಯೋದು, ಎಳ್ದಾಕೊಂಡು ಗುದ್ದೋದು ಚೆನ್ನಾಗಿತ್ತು.
ಹ್ಞೂ
ಹೊಡಿಯೋದ್ರಲ್ಲೇ ಮಜಾ ತಗೊಂಡ್ಬಿಡೋರು ಅವರು ಇಡೀ ಸಿನಿಮಾದಲ್ಲಿ
ಅಯ್ಯೋ,
ಅದು ಒಂದು ಕಲೆ ಮ್ಯಾಮ್, ಅದು ಒಂದು ಕಲೆ.
ಅಲ್ವಾ? ಕರೆಕ್ಟ್, ಹೊಡಿಯೋಕ್ಕೂ ಧೈರ್ಯ ಬೇಕು
ಆಮೇಲೆ ನೋಡಿ
ಹೌದು.
ಆಕ್ಚುಲಿ.
ಆ ಸ್ಕ್ರೀನಲ್ಲಿ ಹೆಂಗ್ ಕಾಣುತ್ತೆ ಅಂದ್ರೆ, ಇವ್ರು ಇಡೀ ಸ್ಕ್ರೀನ್ ತುಂಬಾ ಕಾಣ್ತಾರೆ. ನಾನೊಂದು ಒಂಥರ ಯಾವ್ದೋ ಕಾರಣ ಒಂಥರ ಹೆಂಗ್ ಗೊತ್ತಾ, ಈ ಈ ಲಾರಿಗೆ ಐದ ಪಿಜೆ ನಿಮ್ ನಿಂಬೆಹಣ್ಣು ಇರುತ್ತೆ ಗೊತ್ತಾ, ನಾನು ನಿಂಬೆಹಣ್ಣವ್ರ ಲಾರಿ ಯಾವ್ದೋ ಟೈರ್ಗಳ ಹಾಕೊಂಡು ಹರಿತಾರೆ ಗೊತ್ತಾ, ಹಂಗೆ ತಗದು ತಗದು ಒಳ್ಳೆ ಕೋಳಿ ಮರಿ ಬಿಸಾಕ್ದಂಗೆ ಬಿಸಾಕ್ತಾರೆ.
ಕಾರ್ನರಲ್ಲೆಲ್ಲ ಒಂದ್ ಕಡೆ
ನಾನು ಜೋಶಲ್ಲಿ ಬಿದ್ಬಿಡೋದು, ಎಲ್ಲರೂ ನೋಡ್ತಾವ್ರಲ್ವ, ಏಟಾದ್ರೂ ನಗಾಡ್ಕೊಂಡಿರೋದು, ಏನಾಗಿದೆ ಏನಾಗಿಲ್ಲ ಅಂತ. ನನ್ನ ಪಾಡ ಸಂಜೆಗೆ ಮೈ ಕೈ ನೋವು ಆಯ್ತು, ಯಪ್ಪ ಬೇಡ.
ನಡೆದಿದ್ದು ಸೋನು ನಿಗಮ್ ಅವ್ರದ್ದು ಕಾಂಟ್ರವರ್ಸಿ. ಅದಾದ್ಮೇಲೆ ನಿಮ್ ಟೀಮ್ ಅವರೆಲ್ಲ ಒಂದು ಡಿಸಿಷನ್ ತಗೊಂಡ್ರು, ಏನು ನಿಮ್ ಸಿನಿಮಾದಲ್ಲಿ ಇದ್ದಿದ್ದ ಆ ಸಾಂಗ್ನ ತೆಗೆದು ಬೇರೆ ಇವಾಗ ರೀಪ್ಲೇಸ್ ಮಾಡಿದ್ದೀರಾ ಅಂತ. ಸೊ ಯಾರ್ ಡಿಸಿಷನ್ ಆಗಿತ್ತು ಅದು ಮೊದಲು, ಮತ್ತೆ ನಿಮ್ಗೆಲ್ಲ ಏನ್ ಅನ್ಸ್ತು ಇದನ್ನ ನೋಡಿ ಅಂತ?
ಇದು ಮೊದಲು ನಿರ್ಮಾಪಕರ ಒಂದು ಆಯ್ಕೆ.
ಓಕೆ,
ಏಕೆಂದರೆ ನಾವು ಪಟ್ಟಂತ ತೆಗೀರಿ ಅಂತ ನಾವು ಹೇಳೋಕ್ಕಾಗಲ್ಲ. ನಾವು ನಾವು ಒಂದು ಹೇಳ್ಬೋದು, ನಮ್ಮ ಕನ್ನಡಕ್ಕೆ ಅವಮಾನ ಮಾಡಿದ್ರು ಗುರು, ಹಿಂಗೆ ಮಾಡಿದ್ರು ಅಂತ ನಾವು ಹೇಳ್ಬೋದು. ಫಸ್ಟ್ ಡಿಸಿಷನ್ ತಗೊಳ್ಳೋದು ಅವ್ರು, ಯಾಕೆಂದರೆ ಪೂರ್ತಿ ಬಂಡವಾಳ ಹಾಕಿರೋದು ಅವರು, ಪ್ರತಿಯೊಂದು ಅವರೇ ಡಿಸಿಷನ್ ತಗೊಂಡು ಆಮೇಲೆ ಡೈರೆಕ್ಟರ್ ಸರ್ ಹತ್ರ ಡಿಸ್ಕಷನ್ ಮಾಡಿದರು.
ಬಂಡವಾಳ ಹಾಕಿರ್ತಾರೆ, ಹೌದು.
ಆಮೇಲೆ ಡೈರೆಕ್ಟರ್ ಸರ್ ನಮಗೆಲ್ಲ ಒಂದು ಫೋನ್ ಮಾಡಿದರು, ಸರ್ ಆ್ಯಕ್ಚುಲಿ ತುಂಬ ಒಳ್ಳೇದು, ನಾವು ಅದೇ ಹೇಳೋಣ ಅನ್ಕೊಂಡು, ಬಟ್ ನೀವೆಲ್ಲ ಬಂಡವಾಳ ಹಾಕಿದ್ರೆ ನಾವು ಹೆಂಗೆ ಇದು ಮಾಡೋದು ಅಂತ ಅನ್ಕೊಂಡು, ಬಟ್ ಕನ್ನಡಕ್ಕೆ ಅಂತ ಒಂದು ನಾವು ಸ್ವಾಭಿಮಾನ ಅಲ್ವಾ, ಹಂಗಾಗಿ ಕನ್ನಡಕ್ಕೊಂದು ಅವಮಾನ ಮಾಡಿದ್ರಲ್ವ, ನಾವು ಕನ್ನಡಿಗರೇ ಅಲ್ವಾ, ಮಾಡೋಣ ಬಿಡಿ ಅಂತ ಹೇಳ್ಬಿಟ್ಟು ಒಂದು ನಿರ್ಮಾಪಕರು ಮಾಡಿದರು. ಅದೊಂದು ವಿಚಾರದಲ್ಲಿ ನಿಜವಾಗ್ಲೂ ಖುಷಿ. ಸುಮಾರು ಒಂದು ಹತ್ತು ಹದಿನೈದು ಲಕ್ಷ ಲಾಸ್ ಆಗಿದೆ.
ಓಕೆ,
ಕೆಲವರೆಲ್ಲ ಹೇಳ್ತಾರೆ ಓನ ಗಿಮಿಕ್ ಇರಬೇಕು ಅಂತ. ಯಾರೋ ದುಡ್ಡು ಕಳ್ಕೊಳಕ್ಕೆ ಗಿಮಿಕ್ ಮಾಡ್ಕೊಳ್ಳಲ್ಲ, ಫ್ರೀಯಾಗಿ ಆಗೋ ಗಿಮಿಕ್ ಆಗ್ಬೋದು ಅಷ್ಟೇ.
ನಿಜ. ನಿಮ್ಗೆ ಏನ್ ಅನ್ಸ್ತು ಆ ಟೈಮಲ್ಲಿ? ಅಂದ್ರೆ ಗೊತ್ತಾಯ್ತಾ ವಿಚಾರ ಅಥವಾ ಆಮೇಲೆನೆ ಗೊತ್ತಾಯ್ತಾ?
ಇಲ್ಲ ಇಲ್ಲ, ಮುಂಚೆನೇ ಇನ್ಫಾರ್ಮ್ ಮಾಡಿದ್ರು ಈ ಥರ ಚೇಂಜ್ ಮಾಡ್ತಾ ಇದೀವಿ ಅಂತ.
ಓಕೆ
ಅಫ್ಕೋರ್ಸ್ ಸೋನು ನಿಗಮ್ ಅಂತ ಬಂದರೆ ನಾವು ಎಲ್ರೂ ಅವ್ರ ಹಾಡನ್ನ ಮುಂಚೆಯಿಂದನೂ ಕೇಳ್ಕೊಂಡು ಬಂದಿದ್ದೀವಿ. ಸೊ ನಮ್ಮ ಹಾಡು ಅವರೇ ಹಾಡಿದ್ದು ಅಂತ ಖುಷಿ ಇತ್ತು.
Okay.
But at the same time Kannada ಅಂತ ಬಂದಾಗ ನಾವು ಕನ್ನಡಿಗರಾಗಿ ಅವ್ರು ಏನು ಸ್ಟ್ಯಾಂಡ್ ತಗೊಂಡಿದ್ದೀರೋ ಅದ್ರ ಪರವಾಗಿ ನಾವು ನಿಲ್ತೀವಿ ಅಷ್ಟೆ. ಹೇಳಿ.
ಮೇ ಇಪ್ಪತ್ತ್ಮೂರು ನಾವೆಲ್ಲ ಥಿಯೇಟ್ರಿಗೆ ಬರ್ತಾಯಿದ್ದೀವಿ ನಿಮ್ಮ ಆಶೀರ್ವಾದ ಪಡೆಯೋದಕ್ಕೆ. ದಯವಿಟ್ಟು ಬಂದು ಆಶೀರ್ವಾದ ಮಾಡಿ.
ನಮ್ಮ ಸಿನಿಮಾ Kuladalli Kelyavido ಒಂದು ಸ್ಪೆಷಲ್ ಪ್ಯಾಕೇಜ್, ಒಂದು ಎಂಟರ್ಟೈನ್ಮೆಂಟ್ ಆಗಿರಲಿ, ಇಮೋಷನ್ಸ್ ಆಗಿರಲಿ, ಫೈಟ್ ಆಗಿರಲಿ, ಎಲ್ಲಾನು ಅಂದರೆ ಒಂದು ಥಾಟ್ಫುಲ್ ಮೂವಿ ಜೊತೆ ನಾವು ಬರ್ತಾ ಇದ್ದೀವಿ. ಇದೇ ತಿಂಗಳು ಮೇ ಇಪ್ಪತ್ತ್ಮೂರಕ್ಕೆ ಎಲ್ಲರೂ ಅಲ್ಲೇ ಭೇಟಿ ಆಗೋಣ. ನಿಮ್ಮ ಫ್ಯಾಮಿಲಿ ಸಮೇತ ಸಮೇತವಾಗಿ ಥಿಯೇಟರ್ಗೆ ಬಂದು ಸಿನಿಮಾ ನೋಡಬೇಕು, ಓಕೆನಾ?
ಇದೇ ತಿಂಗಳು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ ಮೂರು Kuladalli Kelyavido ಸಿನಿಮಾ, ಒಂದು ಹೊಚ್ಚ ಹೊಸ ಕನ್ನಡ ಸಿನಿಮಾ, ಒಂದು ಒಳ್ಳೆ ಪ್ಯಾಕೇಜಲ್ಲಿ ಒಂದು ಎರಡು ಎರಡೂವರೆ ವರ್ಷ ರೆಡಿಯಾಗಿರೋಂಥ ಒಂದು ಒಳ್ಳೆಯ ಸಿನಿಮಾ. ಮಿಸ್ ಮಾಡ್ಕೊಬೇಡಿ. ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾನ ನೋಡಿ. ನೀವು ಬರ್ತೀರ ಅನ್ನೋ ಒಂದು ಉದ್ದೇಶದಿಂದ ಪ್ರೀತಿಯಿಂದ ನಾವೆಲ್ಲರೂ ಕೂಡ ಕಾಯ್ತಾ ಇರ್ತೀವಿ ಥಿಯೇಟರ್ ಹತ್ರ. ಬನ್ನಿ ಸಿಗೋಣ.